ಒದಗಿನಿಂದ ಹುಟ್ಟಿ ಬಂದ ಅಂಜಿಕೆಯನ್ನು ಏ ಹಿಂದ ಸತ್ತಂಗ ಸಾಯಿಬ್ಯಾಡೋ ನೀ ಮುಂದ ಸುರವಿ ಸರಸ್ವತಿನ ನೆನೆಸೋ ಸುರವಿಗೆ ಸರಸ್ವತಿನ ನೆನೆಸೋ ಸುರವಿಗೀ ಸರಸ್ವತಿನ ನೆನೆಸೋ ತೊದಲ್ಲ ನಾಲಿ ಬದಲ ಹಾದರ ಕರುಣಿ ಸಕಿನ ಸೋ ಗಿ ಬದಲ ವಾಧರ சரி சோ கன் மாத்திர தேத்தியோ கன்யா மாத்திர தேத்திய சோ ಏ ಆಕೆಯ ಮಂತ್ರ ಪಂಚಾಕ್ಷರಿ ಕಲಿತ ಆಂಕೆ ಮಾಾಗಿಯೇ ಸೋ ಎಂದ ಮಾಗ್ಯೆಣೆ ಸೋ ಮೈಸೂಲಿಗಿ ಊರಾಗ ಆಂಕೆ ಮಾಗಣ ಸೋ ಏ ಆಕೆಯ ಮಂತ್ರ ಪಂಚಾಕ್ಷರಿ ಕಲಿತ ಆಂಕೆ ಮಾಾಗೆ ಸೋ ஜிசோ கடாட்சரி மோ சடாட்சரி மந்திரிவசோ ஏ மந்திர திந்தீ கிருஷ்ணகோபால கண்டான கண்டான கைல பவன கையால கைலாசோ கணதாழதவ் கண்டார கைல சோவிய நம்ம கையக கண்டார கைலோ கணதாழ லட்ச கண்டன கைல ಬಾಳಿಗೆರೆ ರೇ ಕಲಿಗಿ ಬಂಗಾರ ಕಳಸೋ ಬಾಳಿಗೆರೆ ರ ಬಂಗಾರ ಕಾಳಸೋ ಬಾಳಿಗೇ ರೇ ಬಂಗಾರ ಕಳಸೋ ಈ ಕವಿಯ ಬಿಳುದು ಕಾಣಸ ಬಿಳು ತೋದಿನ ಕನಸ ಪ್ಪ ಏನು ಕನಸೋದೇನಾಥತ್ತೇನ್ ನೋಡ್ಯಪ್ಪ ಕಣದಾಳ ಲಕ್ಷ್ಮಣ ಏನ್ ಹೇಳೋ ಎದ್ರ ಪ್ಲೇ ಮೈಸೂರಿಗೆ ಊರಾಗ ಅವಂಗೊಂದು ಭ್ರಮೆ ಆಗ್ಯದಪ್ಪ ಹಂಗ ಈಕಿ ಪೈಲಾ ಬಂದಾಳು ನಾ ಮೊದಲೊಮ್ಮೆ ಬಂದು ಹೋಗೇನಿ ನಾ ಹೆಂಗ ಬೇಕಾದಂಗ ಮಾತಾಡಿದರ ನಡೀತೇತಿ ಕಪ್ಸೋತಾರ ನಂಗ ಆಗ್ಯದ ಹುಡುಗ ತಮ್ಮ ಓಡ್ಯಾಡಿದನ ಹೊತ್ತು ಮುಣಗಂಗಿಲ್ಲೋ ಲಕ್ಷ್ಮಣ ಅದ್ರ ಟೈಮ್ ಕಾದ ಮುಣಗತದ ಒಂದ್ ಮಾತು ಹೇಳಿದ್ರವ್ರು ಏನ ತೆಳಗಿಂದ ಮ್ಯಾಲ ಬರ್ತಾಡ್ರೋ ಏನ ಮ್ಯಾಲಿಂದ ತೆಳಗ್ ಬರ್ತಾಡೋ ಮಸೀಬನ ವಿದ್ಯಾನ ನೋಡೋನು ಹೊತ್ತ ಕೆಳಗಿಂದ ಮ್ಯಾಲ ಬರೋರು ನಾವ್ ಅಲ್ಲ ನೀವು ಗಂಡು ಹಾಡೋರ್ ಮಾತ್ರ ಗ್ಯಾರಂಟಿ ಬರ್ತೀರ ನೋಡ ಎಷ್ಟು ಉದಾಹರಣೆ ಕೊಡ್ಲಿ ನಿನಗ ಗೊಂಬಿ ತಯಾರು ಮಾಡ್ಬೇಕಾದ್ರೆ ಸಾಕ್ಷಾತ್ ನಿನ್ನ ಪರಮಾತ್ಮ ನನ್ನ ಭೂಮಿ ತಾಯಿ ಇದ್ದಲ್ಲಿ ಮ್ಯಾಗೆ ನಾವು ಇಳದ ತೆಳಗ ಬಂದ ನಮ್ಮ ಮಣ್ಣು ಏನಂತ ಹೇಳಿ ಒಂದು ಹಿಡಿ ಮಣ್ಣು ಕೂಡ ಯಾವ ಅಂತ ಹೇಳಿ ತಾನಾಗೆ ನನ್ನ ತಕ್ಕ ಬಂದಾನ ನಾನಾಗೆ ನಿನ್ನ ತಕ್ಕ ಬಂದಿಲ್ಲ ಮತ್ತೆ ಇದು ಒಂದೇ ಮಾತ ಇನ್ನು ಎರಡನೇದ ಸ್ವತಃ ನಿನ್ನ ಭಗೀರಥ ಏನ್ ಮಾಡ ನನ್ನ ತಾಯಿ ಗಂಗವನ್ನು ಕರಿಲಕ್ಕ ತಾನಾಗೆ ಬಂದ ನಾವಾಗೆ ಬರುತ್ತನ ತಗೋ ಟಪಾಲದು ಹಾಕಿಲ್ಲ ಇಲ್ಲಿಲ್ಲ ಇದು ನೀನಾಗೆ ಕರಿಲಕ್ಕ ಬಂದದ್ದು ಬಂದದ್ದು ಇನ್ನು ಭೈರಂಗದನ ಸುದ್ದಿ ಹೆಂಗ ನೀನಾಗೆ ನನ್ನ ಮನೆಗೆ ಬಂದ ಬಳಕ ಮುಂದೆ ಎಲ್ಲ ಡ್ಯೂಟಿ ಚಾಲು ಲಗ್ನ ಕಾರ್ಯಾತ ಮಕ್ಳಾತ ಕು ಈ ಕಡೆ ಎಲ್ಲ ಈ ಕಡೆ ಚಲೋ ಇದು ಮೊದಲು ನೀ ಹಂಗ ನೀನಾಗೆ ನನ್ನ ತಕ್ಕ ಬಂದಿವಿನ ನಾನಾಗೆ ನಿನ್ನ ತಕ್ಕ ಬಂದಕ್ಕೆ ಇಲ್ಲ ತೆಳಗಿಂದ ಮ್ಯಾಲ ಬರ್ತಾಳನ್ರಿ ಮ್ಯಾಲಂತ ಈ ಮಾತು ಬಿಟ್ಟು ಬಿಡು ಇದು ಹಲರ್ ಚಿಲ್ಲರ್ ದಗದಾಗ್ತದ ಮಾತು ಮಾತಾಡಿದ್ರ ಹೆಂಗ ಜ್ಞಾನಿಕೋ ಜ್ಞಾನಿ ಮೇಲೆ ತೋದೋ ಬಾತ್ ಗದ್ದೆಕೋ ಗದ್ದ ಮೇಲೆ ತೋದೋ ಲಾತಾರೆ ಹಿರಿಯಾರ ಇವತ್ತು ಜ್ಞಾನದ ಕುಸ್ತಿ ಮಾಡ ಮೈಸೂಲಿಗೆ ಊರಾಗ ಗದ್ದದ ಕುಸ್ತಿ ಮಾಡಬೇಡ ಹೋಗ್ಲಾ ಕಣದಾಳ ಲಕ್ಷ್ಮಣ ಬಾಳ ಶಾಣಿ ಇದೆ ತಿಳಿ ಒಂದ್ ಬಿಟ್ಟಿದ್ ಎರಡನೇದ ಕರಿಶ್ಯಾರ ನೀನ ಹಿಂದಕ್ಕೆ ಯಾವ ಮೇಳ ಕೈ ಪಾರಾಗಿಯೋ ಯಾವ ಯಾವ್ ಮೇಳ ಬಂದಿತ್ತೋ ನನಗೆ ಗೊತ್ತಿಲ್ಲ ಈ ಸರೇ ಬಂದದ ಮಸೀದಿನ ಮೇಳ ಅದ ಇಕ್ಕ ಕೈ ಪಾರಾಗ ಅಂದ್ರ ಅಪ್ಪನ ಬೆಳಕ ತಿಳಿತದ ಕಣದಾಳ ಅಪ್ಪನ ಬೆಳಕುನಾಳ ಸುದ್ದಿ ಹತ್ತಿಲ್ಲ ಹತ್ತಿರ ಹುಟ್ಟಿಂದ ತಿರದಿಯೋ ಲಕ್ಷ್ಮಣ ನಿನಗ ಹೆಂಗೆ ಹತ್ತದೋ ನಮ್ಮ ಸುದ್ದಿ ಅದಕ್ಕ ಏನ ಮಾತಾಡ್ಬೇಕಾದ್ರು ರಾಮಾಯಣ ಆಗ್ಲಿ ಮಹಾಭಾರತ ಆಗ್ಲಿ ಪಂಚಕರ್ಣಿ ಆಗ್ಲಿ ಆಧ್ಯಾತ್ಮಿಕ ವಿಷಯ ಬಿಡುಗಡೆ ಅಕ್ಕೋತ ಬರ್ತಿರ್ಬೇಕ ಶಾಸ್ತ್ರ ಪುರಾಣ ನಾ ಹೇಸಿ ನೀ ಹೇಸಿ ಅಂತ ಹೇಳಿ ಬೇದ್ಯಾಡಿ ಹಾಡಿಕೆ ಮಾಡಿದ್ರ ಅದ ಹಾಡಿಕೆ ಅಲ್ಲ ವಿಷಯಕ್ಕೆ ವಿಷಯ ಬಿಡದಾಡ್ತಿರ್ಬೇಕು ಬೇಕು ಅದಕ್ಕೆ ಅವನು ಬಹಳ ಶ್ಯಾಣೆ ಅದಾನ ಅಂತ ಹೇಳಿ ಎರಡನೇದು ಕರ್ಸ್ಯಾರಪ್ಪ ಇಲ್ಲಿಗೆ ಅದಕ್ಕೆ ಅವರು ಎದ್ದ ತಕ್ಷಣ ಒಂದು ಮಾತು ಹೇಳಿದ್ರಿ ಸ್ವಾಮಿ ನಿಮ್ಮ ನಾಮ ಚಂದ ಆ ವಕ್ರ ತುಂಡ ಮೂರ್ತಿ ಚಂದ ನಮಗ ನಿಮ್ಮ ಪಾದ ಚಂದ ಹಾ ಮಂದ ಮತ್ಗೆ ಬಂದಾಗಲಿ ಅನುಕೂಲ ಯಾರಿಗ ಅನುಕೂಲಾಗಿ ನೀನು ದೇವ್ರು ದೊಡ್ಡ ಮಾತು ಹೇಳ್ರಿ ದೇವ್ರಂದ್ರ ಹತ್ತು ಮಂದಿ ದೈವಕ್ಕೆಲ್ಲ ತೇಳಿ ಒಂದು ಪದ ಹಿಡಿದಿ దేవ్ర దొడ్డవ అంతే అప్పా బెళ్సీ బంది ఇవత్ శక్తిని బెళ్సే ದೇವ್ರ ದೊಡ್ಡ ಮತ್ ಹೇಳಿ ದೇವರಾದ್ರೂ ಸಹಿತ ಲಂಚ ತಗೊಳಲ್ದ ಕೆಲಸನ ಮಾಡಂಗಿರಿ ಇವನು ಭೀ ಯಾವಾಗ ತೋತಾನು ನಮ್ ನಿಮ್ಮಂತ ಲಂಚ ತಗೊಂಡ್ ಮಾಡ್ತೀವಿ ಈ ದಗದ ಬೇರೆ ಭಕ್ತಿ ಅನ್ನುವಂತ ಲಂಚ ನಿನ್ನ ಪರಮಾತ್ಮನ ಮೇಲೆ ಇರಬೇಕು ನಮ್ದ ಭಕ್ತಿ ಅನ್ನುವಂಥ ಲಂಚ ಕೊಟ್ಟಾಗನ ಮುಂದಿನ ಕೆಲಸ ಇರುವಂತ ಗುಣ ನಮಗ ತೋರಿಸ್ತಾನ ಇಷ್ಟ ಹಂಗ ಲಂಚ ತಗೊಂಡ ಭಕ್ತಿ ಕೂಡ ಲಂಚ ತಗೊಂಡ ಬಳಕ ಹಾದಿ ತೋರಿಸೋ ದೇವ್ರ ನನಗ ಬೇಕಾಗಿಲ್ಲ ದೇವ್ರ ಇದ್ರ ಹೆಂಗ ಅದಾನೋ ಎಲ್ಲಿ ಅದಾನ ಏನ ಕಾರ್ಗದಾನೋ ಬೆಳಗದಾನೋ ಕೆಂಪಗದಾನೋ ಹಸ್ರದಾನೋ ಯಾವ ಕಂಡಾನ ಈ ಯಾವಟ್ಟುಗದೊಳಗಲ ಮೈನ ಪರಮಾತ್ಮ ದೊಡ್ಡವ ಎಲ್ಲದಾನ ಪರಮಾತ್ಮ ಯಾವ ಜಾಗದ ದೇವ್ರಿ ಹೆಂಗರಿ ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲರಿ ಕಲ್ಲು ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲು ತಂದ ನಮ್ಮ ಮನಿಯೊಳಗ ತೊಳೆದಿಟ್ಟ ಎರಡ ಉದ ಕಡ್ಡಿ ಬೆಳಗ್ಗೆ ಪೂಜಾ ಮಾಡಿದ ಬಳಕ ದೇವ್ರಾಗ ದೇವ್ರಾಗಿ ಕುತದ ಮನೆಯಾಗ ಮನೆಯಾಗ ಇದ ಕಲ್ಲು ನಮಗ ಬ್ಯಾಡತ್ತ ್ರ ಓದ ಅಡವಿ ಒಳಗ ಹೊಂದ್ರೆ ದನಗೋಳ ಕಾಯುವಂತ ಹುಡುಗರ ಕೈಯ್ಯನ ಕಾಡಗಲ್ಲಾಗಿ ಉಳಿತು ಮತ್ತೆ ಅದ ಕಾಲ ತಂದ ಅಣತಮ್ರ ಜಗಳಾಡತಿರ್ತಾರ ಸೀಮಿ ಸಂಬಂಧ ಅದ ಕಾಲ ತಂದ ನಮ್ಮ ಭೂಮಿ ಒಳಗ ಹೋಗದ್ರ ಸೀಮಿಗಲ್ಲಾಗತೈತಿ ಈ ದೇವ್ರ ಮತ್ತೆ ಎಲ್ಲಿ ಐತಿ ಅದು ದೇವ್ರ ಇದು ನಾವು ನೀವು ತಯಾರ ಮಾಡಿಟ್ಟಿರೋ ದೇವ್ರ ನನಗೆ ಬೇಡ ಈ ಕಲಿಯುಗ ದ್ವಾಪಾರ ತ್ರ ಕೃತ ಇದ್ರ ಅಚ್ಚಿ ಕಡೆ ಅದ ನಾವು ದೇವ್ರ ಯಾವ ಎಲ್ಲ ದೇವ್ರ ದೊಡ್ಡ ಹಂಗೇನಿಲ್ಲ ತಮ್ಮ ಸಣ್ಣ ನಡೀಲ ಅದ ಕವಿಗಳು ಹೇಳ್ತಾರೋ ತತ್ತು ಸಾರ ಮಾತು ನಿನಗ ಗೊತ್ತು ಮಾಡಿ ಹೇಳತೀನ ಚಿತ್ತ ಕೊಟ್ಟ ಕೂತು ಕೇಳುವ ಕವೇಶ್ವರ ದೇವ್ರ ಎಲ್ಲದ ಹೋಗಂಗಿಲ್ಲ ಬರಂಗಿಲ್ಲ ಹೋಗಂಗಿಲ್ಲ ಬರಂಗಿಲ್ಲ ಕೇಳುವಲ್ಲಿ ಹೋಗತಿ ಯಾವ ನೀ ಹೋಗೋ ದಾರಿ ಒಂದು ಪರ್ವಾರ ತಮ್ಮ ಹುಟ್ಟಿ ಬಂದು ಬೆಳಕಿದ ನಿರ್ಧಾರ ನಡೀಲಿ ತು ಸಾರ ಮಾತ ನಿನಗ ಗೊತ್ತ ಮಾಡಿ ಹೇಳತ್ತೀಳು ಏ ಚಿತ್ತ ಕೊಟ್ಟ ಕುತ್ತ ಕೇಳೋ ಕವೇಶ್ವರ ಏ ಹೇಳಿದಾರ ಕೇಳುವ ಅಲ್ಲಿ ಹೋಗ ಪರವಾರ ಎಂದ ನಿರ್ಧಾರ ಏ ಹೇಳಿದಾರೆ ಕೇಳುವಲ್ಲಿ ಹೋಗಿ ಹೋಗುವ ಪರಬಾರ ಬಂದ ನಿರದಾರೀರಗಿ ಹುಟ್ಟಿ ಬಂದ ಅಂಜಿಕೆ

ನಿನಗ ಹಳದಿಯಿಂದ ಹಮ್ಮ ಬುದ್ಧಿ ಕೆಟ್ಟ ಗರ್ವತ ಸೆಟ್ಟ ಬೇಟ ಹಮ್ಮದ ಬುದ್ಧಿ ಕೆಟ್ಟ ಗರ್ವತ ಸೆಟ್ಟ ಬೇಟ ಗರ್ವತ ಇದಪ್ಪ ಹಾಡಿಕೆ ಅವ್ರ ಗತ್ತ ಡಪ್ಪ ಇವ್ರ ಇವ್ರ ಗೊತ್ತು ಬೇರೆಲ್ಲ ಇವ್ರದ ಎಲ್ಲ ಚೌಡಿಕೆ ಬಾರಿಸಿದಂಗೆ ನಮ್ಮ ಎಂಡಿ ಸಾಹೇಬ್ ಹವಾಲ್ದಾರ್ ಸಾಹೇಬ್ರ ಕೇಳತ್ತಾರ ಬಾಂದ್ರ ಪ್ಲೇ ಡಪ್ ಕಾಸಲಾಕ ಟೈಮ್ ಸಿಕ್ಕಿಲ್ಲನು ನಿಮ್ ಗೊತ್ತು ಡಬ್ ಡಬ್ ಇನ್ನ ಮಾಡತದ್ರಿ ಹೊತ್ತೂಡದ ಇವನು ಯಾವ ಕೇಳ ಮದಮ್ಮ ಬುದ್ಧಿ ಕೆಟ್ಟ ಗರ್ವತನು ಸಿಟ್ಟ ಏ ತರ್ಕ ಹಿಡಿ ಸರ್ಕ ಭಾವ ಕಾಲದಿಯಿಂದ ಏ ಸುತಿ ಜನ್ಮ ಒಂದ ದಿನ ಹೋಗದ ಖಾಲಿ ರಾಟಿ ಜಿಗದ ಒಂದ ದಿನ ಹೋಗೋದ ಕಾಯಿರಲಾಗ ನೀವು ಒಬ್ಬ ರಾತ್ರಿಗದ ಧಿಯ ನಿನ್ನ ಮನೆಯ ಮಾಡಲಿಲ್ಲ ಘಕ್ಕೆ ಮಾಡಲಿಲ್ಲ ಹರದ ಮೂರ ಭೀಯ

निकट सिद्ध काया पूरा।